ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಮಲ್ಲಿ ನಾವು ಹಾಕೋ ರೇಟ್ಗಳು ಏನೇನು ಮಂಡಿ ರೇಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡ ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ನನಗೆ ಸ್ವಲ್ಪ ಹೇರು ಇದೆ ನಟಿ ಟೊಮಟ ಹದಿನೈದು ಕೆ ಜಿ ಬಾಕ್ಸು ಕೆನೆ ಮಂಡಿಯಲ್ಲಿ ತರ್ಡ್ ಕ್ವಾಟರ್ಮಟ ಗೋಳಿಗೆ ಇದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿನ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಜ್ ಕ್ವಾಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈತ್ತು ರೂಪಾಯಿನ ನಾನ್ನೂರ ಐವತ್ತು ರೂಪಾಯಿವರ್ ಹೋಗಿದೆ ಫಸ್ಟ್ ಕ್ವಾರ್ಟರ್ಮ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟ್ಯಾಬ್ಲೆಟು ಫೈನ್ ಕ್ವಾಲ್ಟಿ ಇದು ನಾನೂರ ಐವತ್ತು ರೂಪಾಯಿನ ಐನೂರ ಇಪ್ಪತ್ತು ರೂಪಾಯಿ ಟಾಪ್ಲೆಟ್ ಆಗಿದೆ ಫೈನ್ ಕ್ವಾಲ್ಟಿ ಭೂಮಿಯೆಲ್ಲ ಮೃದುವಾಗಿದೆ ಹ್ಞೂ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ತೆಗಿತಾ ದಿನ ಬಿಟ್ಟ ದಿನ ಒಂದು ನೂರು ಕೆಜಿ ಎಂಬತ್ ಕೆಜಿ ಈ ತರ ಡೈಲಿ ಕಳಿಸ್ತಾ ಇದನ್ನು ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾ ವೆಲ್ ಗೊಬ್ಬರ ಜೊತೆ ಇಂಡಿಗಳ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನು ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಟ್ಸು ತರ್ಡ್ ಕ್ವಾಟರ್ಮಟ ಮಂಜೆ ಗೋಳಿಕೆ ಅದು ಹದಿನೈದು ಕೆ ಜಿ ಬಾಕ್ಸು ನೂರೈವತ್ತು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಅವ್ರಿಗಿದೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಸ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಅವ್ರ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳ್ಳೆ ಸಾಂಬಾರಿಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ನಾನ್ನೂರೈವತ್ತು ರೂಪಾಯಿಂದ ಐನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೆಡಿಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅದ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್